ಚಾರಿಟೇಬಲ್ ಟ್ರಸ್ಟಿಂದ ಚಿಂತಾಮಣಿಯಲ್ಲಿ ಕೆನರಾ ಬ್ಯಾಂಕ್ ಪಕ್ಕದಲ್ಲಿರುವಂಥ ಬಾಯ್ಸ್ ಮಿಡ್ಲ್ ಸ್ಕೂಲ್ನ 2021ರಲ್ಲಿ ದತ್ತು ತಗೊಂಡೆ. ನಾನು ಒಂದು ದಿವಸ ಆ ಸ್ಕೂಲ್ಗೆ ಡ್ರಾಯಿಂಗ್ ಕಾಂಪಿಟೇಷನ್ ಮಾಡೋಕ್ಕೆ ಹೋಗಿದ್ದೆ. ಆವಾಗ ತುಂಬ ಮಳೆ ಬಿತ್ತು. ಆ ಸ್ಕೂಲಲ್ಲಿ ಮಳೆ ನೀರೆಲ್ಲ ಸೋರ್ತಾ ಇತ್ತು, ಬಿಲ್ಡಿಂಗ್ ಒಳಗಡೆ ಬೀಳ್ತಾ ಇತ್ತು. ಪ್ರಾಪರ್ ಟಾಯ್ಲೆಟ್ ಫೆಸಿಲಿಟಿ ಇರಲಿಲ್ಲ, ಯಾವ ಥರ ಆಗಲಿ ಏನೇ ಫೆಸಿಲಿಟಿ ಇರಲಿಲ್ಲ. ಆ ಟೈಮಲ್ಲಿ ನಾನು ಹೋಗಿ ಆ ಸ್ಕೂಲ್ನ ದತ್ತಕ್ಕೆ ತಗೋಬೇಕು ಅಂತ ಕನ್ಸಲ್ಟ್ ಹೆಡ್ ಮಾಸ್ಟರ್ನ ಮಾತಾಡಿದೆ. ಆವಾಗ 2021ರಲ್ಲಿ ಹೆಡ್ ಮಾಸ್ಟ್ರು SDMC ಅವ್ರು ರೆಸಲ್ಯೂಷನ್ ಮಾಡಿ ನಮಗೆ ಈ ಕಾಪಿಯನ್ನು ಕೊಡ್ತಾರೆ. ಸರ್, ನೀವು ಮಾಡ್ಬೋದು ಅಂತ ಹೇಳಿ ಈ ಕಾಪಿಯನ್ನು ಕೊಡ್ತಾರೆ. ಅದೇ ಥರ ಈ ರೆಸಲ್ಯೂಷನ್ ಆಗಿರೋ ಕಾಪಿ ತಗೊಂಡು ನೆಕ್ಸ್ಟ್ ನಾನು 2022 ಅಲ್ಲಿ ಆಗಸ್ಟಲ್ಲಿ ಕನ್ಸಲ್ಟ್ ಬಿ ಅವ್ರ ಜೊತೆ MOU ಮಾಡ್ಕೊತೀನಿ. ಈ ಸ್ಕೂಲಲ್ಲಿ ಕಂಪ್ಲೀಟ್ ಯಾವ ಥರ ಫೆಸಿಲಿಟೇಟ್ ಮಾಡಬೇಕು, ಲೈಬ್ರರಿ ಆಗಲಿ, ಕಂಪ್ಯೂಟರ್ ಲ್ಯಾಬ್ ಆಗಲಿ, ಸೈನ್ಸ್ ಲ್ಯಾಬ್ ಆಗಲಿ, ಎಲ್ಲ ಪ್ರತಿಯೊಂದನ್ನು ಯಾವ ಥರ ಮಾಡಬೇಕು, ಈಕ್ವಲ್ ಟು ಪ್ರೈವೇಟ್ ಸ್ಕೂಲ್ ಥರ ಮಾಡೆಲ್ ಸ್ಕೂಲ್ ಮಾಡಬೇಕು ಅಂತ ಹೇಳಿ ಸ್ಟಾರ್ಟ್ ಮಾಡಿ ಮಾಡ್ತೀನಿ. ಆ ಟೈಮಲ್ಲಿ ಏನಾಗುತ್ತೆ ಅಂತಂದರೆ, ನನಗೆ ಇನ್ನೇನು ಕೆಲಸ ಸ್ಟಾರ್ಟ್ ಮಾಡಬೇಕು 2-3 ತಿಂಗಳಲ್ಲಿ ವೆಂಕಟೇಶಪ್ಪ ಅಂತ ಅವ್ರು ಬಿ ಅವ್ರು ಬರ್ತಾರೆ. ಸರ್, ನೀವೊಂದು ಪ್ಲ್ಯಾನ್ ಕಾಪಿ ಮಾಡ್ಕೊಳ್ಳಿ, ನೀವು MOU ಪ್ರಕಾರ, ನೀವು ಹೇಳಿರೋ ಪ್ರಕಾರ ಪ್ಲ್ಯಾನ್ ಕಾಪಿ ಪ್ರಕಾರನೇ ನೀವು ನಮಗೆ ಪ್ಲ್ಯಾನ್ ಕಾಪಿ ತೋರಿಸಿ, ಅದ್ರ ಪ್ರಕಾರನೇ ಅದ್ರ ಮುಖಾಂತರನೇ ಪ್ಲ್ಯಾನಲ್ಲಿ ನಾವೇನು ಅಪ್ರೂವಲ್ ಮಾಡ್ತೀವೋ ಅದ್ರ ಮುಖಾಂತರನೇ ನೀವು ಕಟ್ಟಬೇಕು ಅಂತ ಹೇಳಿ ನನಗೆ ಹೇಳ್ತಾರೆ. ಅದಕ್ಕೆ ನಾನೊಂದು ಪ್ಲ್ಯಾನ್ ಕಾಪಿ ಮಾಡ್ಕೊಂಡು ಬರ್ತೀನಿ. ಆ ಪ್ಲ್ಯಾನ್ ಕಾಪಿಯಲ್ಲಿ SDMC ಅಧ್ಯಕ್ಷರು ಮತ್ತು ಹೆಡ್ ಮಾಸ್ಟ್ರು ಬಿ ಅವರು ಸಿಗ್ನೇಚರ್ ಮಾಡ್ತಾರೆ. ಯಾವ ಯಾವ ಥರ ಕಟ್ಟಡ ನಿರ್ಮಾಣ ಮಾಡಬೇಕು, ಯಾವ ಥರ ರಿನೋವೇಟ್ ಮಾಡಿ ಏನೇನು ಫೆಸಿಲಿಟೇಟ್ ಮಾಡಬೇಕು ಅಂತೆಲ್ಲ ಮೆನ್ಷನ್ ಮಾಡ್ತಾರೆ. ನೀವು ನೋಡ್ಬೋದು.
ಹಿಂದುಳಿದ ಅಲ್ಪಸಂಖ್ಯಾತರ ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಏನಿವತ್ತು ಈ ಪತ್ರಿಕಾಗೋಷ್ಠಿ ಕರೆದಿದ್ದೀರಾ, ಇದು ಒಂದು ಸದುದ್ದೇಶವಾದಂಥ ಪತ್ರಿಕಾಗೋಷ್ಠಿ ಆಗಿರುತ್ತೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಸಮಾಜ ಸೇವೆಯಲ್ಲಿ ಒಂದು ಸರ್ಕಾರಿ ಶಾಲೆಯನ್ನು ದತ್ತು ಪಡೆದು ಅದನ್ನು ಸುಮಾರು 2.5 ಕೋಟಿ ರೂಪಾಯಿ ಹಣ ವೆಚ್ಚ ಮಾಡಿ ಅವರ ಅನಿಸಿಕೆಯಂತೆ ಅವರು ನಕಾಶೆಯನ್ನು ತಯಾರು ಮಾಡಿ ಅನುಮೋದನೆ ಪಡೆದು ಈ ದೇಶಕ್ಕೆ ಇರ್ತಕ್ಕಂಥ ಒಂದು ಅನಿಷ್ಟ ಪದ್ಧತಿಗಳನ್ನು ಹೋಗಲಾಡಿಸಿ ಈ ದೇಶದ ಸರ್ವಧರ್ಮಗಳು, ಅನೇಕ ಜಾತಿಗಳು, ಇವರಿಗೆಲ್ಲ ಒಂದು ಸಮಾನ ಹಕ್ಕುಗಳನ್ನು ಕಲಿಸಿಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಇವತ್ತು ಆ ಸಂವಿಧಾನ ಮುಖಾಂತರ ಅಧಿಕಾರ ಪಡ್ಕೊಂಡಿರ್ತಕ್ಕಂಥ ಅಧಿಕಾರಿಗಳು ವಿರೋಧ ಮಾಡ್ತಾರಂದ್ರೆ ಅವರಷ್ಟು ಮೂರ್ಖರು ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ.
ಯಾವತ್ತು ಕೋಲಾರ ಜಿಲ್ಲೆಯಲ್ಲಿ ಪ್ರತಿಯೊಂದು ತಾಲೂಕಿನಲ್ಲಿಯೂ ಸಹ ಯಾವುದೇ ಒಂದು ದಲಿತ ಸಂಘಟನೆಗಳು ಪ್ರತಿಭಟನೆ ಮಾಡಬೇಕಾದ್ರೆ ಅಲ್ಲಿರ್ತಕ್ಕಂಥ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಅವರ ಆಶೀರ್ವಾದದೊಂದಿಗೆ ಘೋಷಣೆಗಳನ್ನು ಕೂಗ್ತಾ ಪ್ರತಿಭಟನೆಗಳು ಮಾಡ್ತಾರೆ. ಆದರೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ಅಂಬೇಡ್ಕರ್ ಪ್ರತಿಮೆ ಯಾವುದೇ ತಾಲೂಕಲ್ಲೂ ಇಲ್ಲ. ಚಿಕ್ಕಬಳ್ಳಾಪುರದಲ್ಲಿ ಒಂದು ವಿದ್ಯಾರ್ಥಿ ನಿಲಯದಲ್ಲಿ ಮಾತ್ರ ಇದೆ. ಆದರೆ ಮುಖ್ಯವಾದ ಮುಖ್ಯ ರಸ್ತೆಗಳಲ್ಲಿ ಅಥವಾ ಸರ್ಕಾರಿ ಕಚೇರಿಗಳ ಹತ್ರ ಎಲ್ಲೂ ಮಾಡೋದಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ವಿಫಲ ಆಗಿದೆ. ಅಂಥದ್ದನ್ನು ಪರಿಗಣಿಸಿ ಇವತ್ತು ಏನು ಲಿಯೋ ಕ್ಲಬ್ ಆಫ್ ಇವರು ಆ ಶಾಲೆಯನ್ನು ದತ್ತು ಪಡೆದು ಇಲ್ಲಿ ಎಲ್ಲೂ ಅಂಬೇಡ್ಕರ್ ಪ್ರತಿಮೆ ಇಲ್ಲ, ಅವರ ಒಂದು ಚರಿತ್ರೆಯನ್ನು ಜನರು ಅರಿಬೇಕಂತ ಹೇಳ್ಬಿಟ್ಟಿದೆ. ಆ ಸ್ಕೂಲ್ ಆವರಣದಲ್ಲಿ ಆ ಒಂದು ಪ್ರತಿಮೆನ ನಿರ್ಮಾಣ ಮಾಡೋದಕ್ಕೆ ಸಂಕಲ್ಪ ಮಾಡಿದರೆ ಇವತ್ತು ಅದನ್ನು ವಿರೋಧ ಮಾಡ್ತಾರೆ ಅಂದರೆ ಇವರು ನಿಜವಾಗ್ಲೂ ಅಂಬೇಡ್ಕರ್ ವಿರೋಧಿಗಳು ಹಾಗೂ ದಲಿತ ವಿರೋಧಿಗಳು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಏನಪ್ಪ ಅಂತಂದರೆ, ನಗರದ ಹೃದಯ ಭಾಗದಲ್ಲಿ ಇರ್ತಕ್ಕಂಥ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆನ ಪಾಳು ಬಿದ್ದಿರ್ತಕ್ಕಂಥ ಕಟ್ಟಡ ಅಂತ ಇತ್ತು ಅದು ಮುಂಚೆ. ಇವತ್ತು ಚಿಂತಾಮಣಿ ನಗರದಲ್ಲಿ ಸುಮಾರು ಸರ್ಕಾರಿ ಶಾಲೆಗಳಿದ್ದಾವೆ. ಎಲ್ಲ ಶಾಲೆಗಳು ಇವತ್ತು ಸೋರ್ತಾ ಇರ್ತಕ್ಕಂಥದ್ದು, ಪಾಳು ಬಿದ್ದಿರ್ತಕ್ಕಂಥದ್ದು ಸ್ಥಿತಿ ನಾವು ಕಾಣ್ತಾ ಇದ್ದೀವಿ. ಅದೇ ಖಾಸಗಿ ಶಾಲೆಗಳು ಇವತ್ತು ವರ್ಷ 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 ವರ್ಷಕ್ಕೆ ಡೆವಲಪ್ ಆಗ್ತಾನೆ ಇದ್ದಾವೆ, ಮತ್ತು ಅಡ್ಮಿಷನ್ಸು ಜಾಸ್ತಿ ಆಗ್ತಾ ಇದ್ದಾವೆ. ಸರ್ಕಾರಿ ಶಾಲೆಗಳಲ್ಲಿ ಅಡ್ಮಿಷನ್ಸ್ ಎಲ್ಲ ಆಗ್ತಾನೆ ಇಲ್ಲ. ಅಲ್ಲಿರ್ತಕ್ಕಂಥವ್ರು ಇವತ್ತು ಖಾಸಗಿ ಶಾಲೆಗಳಿಗೆ ಹೋಗ್ತಕ್ಕಂಥ ಪರಿಸ್ಥಿತಿ ಉದ್ಭವವಾಗಿದೆ. ಕಾರಣ ಏನಪ್ಪ ಅಂತಂದರೆ, ಈ ಆಳುವ ಸರ್ಕಾರಗಳು ಈ ಸರ್ಕಾರಿ ಶಾಲೆಗಳನ್ನು ಉನ್ನತೀಕರಣಗೊಳಿಸಬಹುದಾಗಿತ್ತು. ಆದರೆ ಅವರು ಇದನ್ನು ಉನ್ನತೀಕರಣಗೊಳಿಸೋದು ಇಲ್ಲ, ನವೀಕರಣಗೊಳಿಸೋದಿಲ್ಲ, ಒಳ್ಳೆ ಕಟ್ಟಡಗಳು ಕಟ್ಟೋದಿಲ್ಲ. ಯಾಕೆ ಕಟ್ಟೋದಿಲ್ಲ ಅಂತಂದರೆ, ಈ ಖಾಸಗಿ ಶಾಲೆಗಳವರು ಮಂತ್ಲಿಯನ್ನು ಈ ಸರ್ಕಾರಗಳಿಗೆ ಕೊಡ್ತಾರೆ. ಚುನಾವಣೆ ಸಂದರ್ಭದಲ್ಲಿ ಈ ಅಧಿಕಾರಿ ಈ ಯಾವ ಸರ್ಕಾರಗಳಿರ್ತಾವೋ ಆ ಸರ್ಕಾರಗಳಿಗೆ ಹಣವನ್ನು ಕೊಡ್ತಕ್ಕಂಥದ್ದು ರೂಢಿಸ್ಕೊಂಡು ಬಂದಿದ್ದಾರೆ. ಯಾಕಂತಂದ್ರೆ ಈ ಸರ್ಕಾರಿ ಶಾಲೆಗಳು ಇದೇ ಕೆಳಮಟ್ಟದಲ್ಲೇ ಇರಬೇಕು, ನಮ್ಮ ಖಾಸಗಿ ಶಾಲೆಗಳು ದಿನೇ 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 ಬೆಳೀತಾ ಇರಬೇಕು ಅಂತೇಳಿ ಕೊಡ್ತಾರೆ. ಹಂಗಾಗಿ ಈ ಸರ್ಕಾರಗಳು ಈ ಸರ್ಕಾರಿ ಶಾಲೆಗಳನ್ನು ಉನ್ನತೀಕರಿಸೋಕ್ಕಾಗಿ ಆಗಲಿ ಇಲ್ಲ ನವೀಕರಣ ಮಾಡೋಕ್ಕಾಗಲಿ ಹಣನ ಬಿಡುಗಡೆ ಮಾಡೋದಿಲ್ಲ. ಅಲ್ಲಿರ್ತಕ್ಕಂಥವರೆಲ್ಲ ಎಲ್ಲ SC ST ಮಕ್ಕಳೇ ಇರೋದ್ರಿಂದ ಅಲ್ಲಿ ಅದನ್ನು ಶಾಲೆನ ಡೆವಲಪ್ಮೆಂಟ್ ಮಾಡೋಕ್ಕೆ ಬಿಡೋದಿಲ್ಲ.
ಈ ಜಾತಿ ಮತಗಳು ಒಪ್ಪಲಿಲ್ಲ ಅಂದರೆ ಈ ದೇಶ ಎತ್ತ ಸಾಗ್ತಾ ಇದೆ ಅಂತ ನಮ್ಮ ಪ್ರಶ್ನೆ.
ಮತ್ತು ವೇದಿಕೆಗಳು ಮಾತ್ರ ಅಂಬೇಡ್ಕರ್ ಭವನಗಳಾಗಬೇಕು, ಅಂಬೇಡ್ಕರ್ ಮಾರ್ಗದರ್ಶನದಲ್ಲಿ ಎಲ್ಲರೂ ಓದಬೇಕು, ವಿದ್ಯಾವಂತರಾಗಬೇಕು ಅಂತ ಹೇಳೋ ಜನರೇ ಇವತ್ತು ನೀವು ಅಂಬೇಡ್ಕರ್ ಪುತ್ಲಿ ಇಡೋದಕ್ಕೆ ನೀವೆಲ್ಲ ವಿರೋಧ ಮಾಡ್ತಾ ಇದ್ರಿ. ಅದಕ್ಕೆ ಕೆಲವರಿದ್ದಾರೆ, ಈ ಗುಲಾಮ್ ಸಂದಿದ್ದಿ ಅಂತಿದ್ರು, ಈ ಗುಲಾಮ್ಗಿರಿ ಕೆಲಸ ಮಾಡ್ಕೊಂಡು ಕೆಲವರಿದ್ದಾರೆ. ಇವರು ನಮ್ಮವರೇ ಅಂದರೆ ಅಂಬೇಡ್ಕರ್ ಕೂಡ ಬಿಡಲಿಲ್ಲ. ಅಂಬೇಡ್ಕರು ಈ ದೇಶಕ್ಕೆ ಸಂವಿಧಾನ ಕೊಟ್ಟಾಗ ಅರ್ಪಣೆ ಮಾಡುವಾಗ 2000 ಅಂದರೆ 1953ರಲ್ಲಿ ಚುನಾವಣೆ ನಡೆದಾಗ ಯಾರಾದರೂ ಕನಿಷ್ಠ ಆ ರಕ್ತದಲ್ಲಿ ಹುಟ್ಟಿದರೆ ಅಂಬೇಡ್ಕರ್ ವಿರುದ್ಧ ಚುನಾವಣೆ ನಿಲ್ಬಾರ್ದಾಗಿತ್ತು. ನಿಲ್ಸಿದ್ಯಾರು? ಈಗಿನ ಸರ್ಕಾರಗಳು. ಏನು ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆಯಾ, ಆಗಿನ ಸರ್ಕಾರಗಳು ಬಾಬಾ ಸಾಹೇಬ್ ವಿರುದ್ಧವಾಗಿ ಇಬ್ಬರು ನಿಲ್ಲಿಸ್ತಾರೆ. ಒಬ್ಬರು ಕಾಟ್ರೋಕರ್, ಇನ್ನೊಬ್ಬರು ಬೋರ್ಕರ್, ಒಬ್ಬರು ಎಡ, ಇನ್ನೊಬ್ಬರು ಕೋಮುವಾದಿಗಳಾಗಿದ್ದಾರೆ. ಕೋಮುವಾದಿಗಳ ಮನಸ್ಸುಗಳು ನಿಮ್ಮಲ್ಲಿದೆ. ಬಾಬಾ ಸಾಹೇಬರು ಈ ದೇಶದ ಆಸ್ತಿ, ನನ್ನ ಆಸ್ತಿ ಅಲ್ಲ, ಈ ದೇಶದ ಆಸ್ತಿ ಅವರು. ಪುನಃ ಪ್ರಪಂಚದ ಎಲ್ಲ ದೇಶಗಳು 196 ದೇಶಗಳಲ್ಲಿ ಅವರ ಪುತ್ಥಳಿಗಳನ್ನಿಟ್ಟು ಅವರು ಗೌರವಿಸ್ತಾ ಇದ್ರೆ ಇನ್ನ ನಾವು ಇನ್ನಾಚ ಅಲ್ಲೇ ಕೊಳ್ಕಡೆ ಬಿದ್ದಿದ್ದೀವಿ. ದಯವಿಟ್ಟು ವಿಶಾಲವಾಗಿರ್ತಕ್ಕಂಥ ಮನಸ್ಸಿನಿಂದ ಯೋಚನೆ ಮಾಡಿ. ಮತ್ತೆ ಅವರು ಇಷ್ಟೆಲ್ಲ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ. ಅವರಿಗೆ ಮತ್ತೆ ಇನ್ನೊಂದು ಶಾಲೆ ತಗೋಬೇಕು, ಇನ್ನೊಂದು ಶಾಲೆ ತಗೋಬೇಕು, ಅವ್ರು ನೋಡಿ ಇನ್ನೊಬ್ಬರಿಗೆ ಸ್ಫೂರ್ತಿ ಬರಬೇಕು, ಅವರ ಕೆಲಸಗಳು ಮಾಡಬೇಕು ಅಂತ.